Boliyar ಪ್ರಕರಣ ಒಂದು ಮನೆಯಲ್ಲಿ ಆಗಿರುವ ಘಟನೆ. ಒಂದು ಮನೆಯಲ್ಲಿ ಆದ ಘಟನೆ ಶಾಸಕರನ್ನು ಸೋಲಿಸಲು ಜಂಟಿಯಾಗಿ ಪ್ರಯತ್ನಿಸಿದ ಎರಡು ಪಕ್ಷದವರ ನಡೆದಿರುವ ಘಟನೆಯಾದರೂ ಕಾನೂನು ಪರ ಇರುವ ಶಾಸಕರ ಮೇಲೆ ಗೂಬೆ ಕೂರಿಸುವ ಕೆಲಸಗಳು ಬಿಜೆಪಿ ಮುಖಂಡರು ಹಾಗೂ ಶಾಸಕರಿಂದ ಆಗುತ್ತಿದೆ ಎಂದು ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಅಭಿಷೇಕ್ ಉಳ್ಳಾಲ್ ಹೇಳಿದ್ದಾರೆ. ತೊಕ್ಕೋಟುವಿನ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಧಾನಸಭೆ ಚುನಾವಣೆಯ ಸಂದರ್ಭ ಶಾಸಕರನ್ನು ಸೋಲಿಸಲು ಜಂಟಿಯಾಗಿ ಹೋರಾಟ ನಡೆಸಿದವರೇ ತಮ್ಮೊಳಗೆ ಹೋರಾಟ ನಡೆಸುತ್ತಾ ಇದ್ದಾರೆ. ಇದೀಗ ಶಾಸಕರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಲಾಗ್ತಾ ಇದೆ. ಭಾರತ್ ಮಾತಾ ಕಿ ಜೈ ಪ್ರಚೋದನಕಾರಿ ಎಂದು ಯಾವತ್ತೂ ಕಾಂಗ್ರೆಸ್ ಹೇಳೋದಿಲ್ಲ. ಅಲ್ಲಿ ನಡೆದಿರುವ ನೈಜ ವಿಚಾರ ಸತ್ಯ ಸಂಗತಿಯನ್ನು ಮುಟ್ಟಿಸುವ ಕಾರ್ಯ ಆಗಬೇಕು. ಶಾಸಕರು ಕಾನೂನು ವ್ಯಾಪ್ತಿಯ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ರ್ಯಾಲಿ ನಡೆಸಿದವರು ಅನುಮತಿಯನ್ನೇ ಪಡೆಯದೆ ವಿಜಯೋತ್ಸವ ಆಚರಿಸಿದ್ದಾರೆ. ಪಕ್ಷದ ವಿಜಯೋತ್ಸವದ ವೇಳೆ ಕಾರ್ಯಕರ್ತರಲ್ಲಿ ನಾಯಕರು ನಡೆದುಕೊಳ್ಳುವ ರೀತಿಯನ್ನು ತಿಳಿಸಬೇಕು. ಅದನ್ನು ಬಿಟ್ಟು ಶಾಸಕರ ಮೇಲೆ ಗೂಬೆ ಕೂರಿಸುವುದು ಎಷ್ಟು ಸರಿ ಎಂದವರು ಪ್ರಶ್ನಿಸಿದರು. ಈ ಸಂದರ್ಭ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಿಎಂ ರವೂಫ್, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಫಿರೋಜ್ ಮಲಾರ್ ಉಪಸ್ಥಿತರಿದ್ದರು.
ಅವರನ್ನು ಸ್ವಾಗತಿಸ್ತಾ, ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರುವಂಥ ಫಿರೋಜ್ ಅವರನ್ನು ಸ್ವಾಗತಿಸ್ತಾ, ನಿಮ್ಮೆಲ್ಲರನ್ನು ಸ್ವಾಗತಿಸ್ತಾ ಮುಂದಿನ.
ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯುವಂಥ ಉದ್ದೇಶ ಏನು ಅಂತ ಹೇಳಿದರೆ, ಮೊನ್ನೆ ನಮಗೆಲ್ಲ ಗೊತ್ತಿರುವ ಹಾಗೆ ಬೋಳಿಯಾರ್ನಲ್ಲಿ ನಡೆದಂಥ ಘಟನೆಯ ವಿಚಾರವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಬಹಳಷ್ಟು ಹಾಸ್ಯಾಸ್ಪದವಾದಂಥ ವಿಚಾರ ಏನು ಅಂತ ಹೇಳಿದರೆ, ಇವತ್ತು ಈ Mangalore ವಿಧಾನಸಭಾ ಕ್ಷೇತ್ರದಲ್ಲಿ ಏನಾದರೂ ಕೂಡ ಅದಕ್ಕೆ ಶಾಸಕರ ಮೇಲೆ ಗೂಬೆಯನ್ನು ಕೂರಿಸುವಂಥ ಒಂದು ವಿಚಾರ ಇವತ್ತು ಬಹುಶಃ ಇಲ್ಲಿ ಇರ್ತಕ್ಕಂತಹ ಕಾಂಗ್ರೆಸ್ಸನ್ನು ಹೊರತುಪಡಿಸಿರ್ತಕ್ಕಂಥ ಕೆಲವು ರಾಜಕೀಯ ಪಕ್ಷಗಳ ಷಡ್ಯಂತ್ರ ನಡೆಸ್ತಾ ಇದೆ. ಕಳೆದ ಬಾರಿ ಚುನಾವಣೆಯಲ್ಲಿ ನಮ್ಮ ಶಾಸಕರನ್ನ ಸೋಲಿಸಲೇಬೇಕು ಅಂತ ಹೇಳಿ ಯಾವೆಲ್ಲ ರಾಜಕೀಯ ಪಕ್ಷಗಳು ಮತ್ತು ಯಾವುದೆಲ್ಲ ಸಂಘಟನೆಗಳು ಜಂಟಿಯಾಗಿ ಹೋರಾಟವನ್ನು ನಡೆಸುತ್ತಾ ಬಾಯಿ ಬಾಯಿ ಅಂತ ಹೇಳುವ ರೀತಿಯಲ್ಲಿ, ಅಣ್ಣ ತಮ್ಮಂದಿರು ಸಹೋದರರು ಅಂತ ಹೇಳುವಂಥ ರೀತಿಯಲ್ಲಿ ಒಟ್ಟಾಗಿಕೊಂಡು ಯು ಟಿ ಖಾದರ್ರನ್ನ ಸೋಲಿಸಬೇಕು ಅಂತ ಹೇಳುವಂಥ ಒಂದು ಕುಮ್ಮಕ್ಕು ಯಾರಿಗಿತ್ತ, ಯಾರೆಲ್ಲ ಒಂದು ಹುನ್ನಾರವನ್ನು ಇಟ್ಕೊಂಡಿದ್ರ, ಬಹುಶಃ ಅವರಿವತ್ತು ತಮ್ಮ ತಮ್ಮಲ್ಲಿ ಹೊಡೆದಾಡ್ಕೊಳ್ಳುವಂಥ ಪರಿಸ್ಥಿತಿ. ಯಾರ ವಿರುದ್ಧವಾಗಿ ಜಂಟಿಯಾಗಿ ಹೋರಾಟವನ್ನು ಮಾಡಿದ್ರ ಇವತ್ತು ಅವರವರ ಹೋರಾಟವನ್ನು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಅವರ ಒಳಗಿನ ಜಗಳಕ್ಕೆ ಇವತ್ತು ನಮ್ಮ ಶಾಸಕರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಒಂದು ವಿಚಾರವನ್ನು ನಾನು ಪತ್ರಿಕಾ ಮಾಧ್ಯಮ ಮತ್ತು ಎಲ್ಲ ದೃಶ್ಯ ಮಾಧ್ಯಮದ ಮಿತ್ರರಲ್ಲಿ ಒಂದು ವಿಚಾರವನ್ನು ನಿಮ್ಮಲ್ಲಿ ವಿನಂತಿ ಮಾಡುವುದು ಅಂತ ಹೇಳಿದರೆ, ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕೆಲವು ಶಾಸಕರುಗಳು ಇಲ್ಲ ಸಲ್ಲದ ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ಭಾರತ್ ಮಾತಾ ಕಿ ಜೈ ಹೇಳುವುದನ್ನು ಅದು ಪ್ರಚೋದನಕಾರಿಯಾಗಿರ್ತಕ್ಕಂಥ ವಿಷಯವ ಅಂತ ಇವತ್ತು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಜನಸಾಮಾನ್ಯರಿಗೂ ಮತ್ತು ತಾವೆಲ್ಲರಿಗೂ ಮುಟ್ಟಿಸಬೇಕಾದಂಥ ವಿಚಾರ ಏನು ಅಂತ ಹೇಳಿದರೆ, ಭಾರತ್ ಮಾತೆಗೆ ಜೈ ಹೇಳುವಂಥ ವಿಚಾರವನ್ನು ನಾವು ಯಾವತ್ತೂ ಪ್ರಚೋದನಕಾರಿ ಅಂತ ನಾವು ಹೇಳಲಿಲ್ಲ, ಹೇಳೋದೂ ಇಲ್ಲ. ಭಾರತ್ ಮಾತೆಗೆ ಜೈ ಅಂತ ನಾವು ಕೂಡ ಹೇಳುತ್ತೇವೆ, ಅವರೊಂದಿಗೆ ನಾವು ಕೂಡ ಧ್ವನಿಯನ್ನು ಸೇರಿಸ್ತೇವೆ. ಆದರೆ ಅಲ್ಲಿ ನಡೆದಂಥ ನೈಜ ಘಟನೆ ಏನಿದೆ, ಅವತ್ತು ನಿಜವಾಗ್ಲೂ ಯಾವ ಪ್ರಚೋದನಕಾರಿ ಘೋಷಣೆಗಳನ್ನು ಕೂಗಿದ್ರು ಅಂತ ಹೇಳುವಂಥದ್ದನ್ನು ಇದೀಗಾಗಲೇ ಪೊಲೀಸ್ ಕಮಿಷನರ್ ಅವರು ಅದು ಸಾಕಷ್ಟು ವಿಚಾರವಾಗಿ ಪೊಲೀಸ್ ಕಮಿಷನರ್ ಅವರು ಇದರ ಇದಕ್ಕಿಂತ ಹಿಂದೆಯೇ ತಮ್ಮೆಲ್ಲರಿಗೂ ಕೂಡ ಗಮನಕ್ಕೆ ತಂದಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ತಮ್ಮಲ್ಲೆಲ್ಲರೂ ವಿನಂತಿಯನ್ನು ಮಾಡುವುದೇನು ಅಂತ ಹೇಳಿದ್ರೆ, ಜನಸಾಮಾನ್ಯರಿಗೆ ನೈಜವಾಗಿರ್ತಕ್ಕಂಥ ಮತ್ತು ಸತ್ಯ ಸಂಗತಿಯನ್ನು ಇವತ್ತು ಮುಟ್ಟಿಸಬೇಕು. ನಾವು ಯಾರೂ ಕೂಡ, ನಮ್ಮ ಶಾಸಕರಾಗಲಿ, ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತನಾಗಲಿ, ಯಾರೂ ಕೂಡ ಭಾರತ್ ಮಾತೆಗೆ ಜೈ ಹೇಳುವಂಥ ವಿಚಾರಕ್ಕೆ ನಾವು ಯಾರೂ ಕೂಡ ಅಡ್ಡಿಯನ್ನು ತರುವಂತಿಲ್ಲ, ನಾವು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸೋರು ನಾವಲ್ಲ. ಹಾಗಾಗಿ ಬಹಳ ಸ್ಪಷ್ಟವಾಗಿ ನಾನು ಹೇಳೋದೇನು ಅಂತ ಹೇಳಿದರೆ, ಯಾರು ಒಂದು ಪ್ರಚೋದನಕಾರಿ ಘೋಷಣೆಗಳನ್ನು ಕೂಗಿದ್ದಾರಾ, ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರಾ, ಅವರಿಗೆ ಕಠಿಣ ಶಿಕ್ಷೆ, ಕಾನೂನಿನ ಪ್ರಕಾರ ಕಠಿಣ ಶಿಕ್ಷೆ ಆಗಬೇಕು ಅಂತ ನಮ್ಮೆಲ್ಲರ ಹೋರಾಟ ಇದೆ. ಮತ್ತು ಬಿ ಜೆ ಪಿ ಕೆಲವು ಶಾಸಕರು ಹೇಳ್ತಾ ಇದ್ದಾರೆ, ನಮ್ಮ ಯು ಟಿ ಖಾದರ್ ಅವರು ಇದರ ಬಗ್ಗೆ ಕಾನೂನು ಕ್ರಮಗಳಿಗೆ ಯಾಕೆ ಮಾತಾಡ್ತಿಲ್ಲ, ಯಾವ ವಿಚಾರವನ್ನು ಮಾತಾಡ್ತಿಲ್ಲ ಅಂತ ಹೇಳುವಂಥದ್ದು. ಬಹಳ ಸ್ಪಷ್ಟವಾಗಿ ನಾನು ಒಂದು ನೇರವಾಗಿ ವಿಚಾರವನ್ನು ಹೇಳುತ್ತೇನೆ. ಕರ್ನಾಟಕ ಘನ ಸರ್ಕಾರದ ಸ್ಪೀಕರ್ ಆಗಿದ್ದುಕೊಂಡು ಕಾನೂನು ಪ್ರಕಾರವಾಗಿ ಕಾನೂನು ವ್ಯಾಪ್ತಿಯಲ್ಲಿ ಯಾವ ರೀತಿ ಇರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕಾ ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದಲ್ಲದೆ ಪೊಲೀಸ್ ಇಲಾಖೆಗೆ ನೇರ ಮತ್ತು ದಿಟ್ಟ ನಿರ್ದೇಶನವನ್ನು ಕೊಟ್ಟಿದ್ದಾರೆ, ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಏನು ಅಂತ ಹೇಳಿದರೆ, ತಪ್ಪಿತಸ್ಥರು ಯಾರೇ ಇರಲಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲೇಬೇಕು ಅಂತ ಹೇಳುವಂಥ ವಿಚಾರವನ್ನು ಇವತ್ತು ಮಂಡಿಸಿದ್ದಾರೆ. ಇದನ್ನು ನಾನು ಜನಸಾಮಾನ್ಯರಿಗೆ ಮುಟ್ಟಿಸುವಂಥ ಜವಾಬ್ದಾರಿ ತಮ್ಮೆಲ್ಲ ಮಿತ್ರರಲ್ಲಿದೆ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದರ ಜೊತೆಯಲ್ಲಿ ಮತ್ತೊಂದು ವಿಚಾರ ಏನು ಅಂತ ಹೇಳಿದರೆ, ನಮ್ಮ ಶಾಸಕರಿಗೆ ತಮ್ಮ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ, ಡೆವಲಪ್ಮೆಂಟ್, ಅದು ಎಜುಕೇಷನ್ ಆಗಿರ್ಬೋದು, ವಾಟರ್ ಸಪ್ಲೈ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಆಗಿರ್ಬೋದು, ರೋಡ್ಸ್ ಆಗಿರ್ಬೋದು, ಉದ್ಯೋಗ ಸೃಷ್ಟಿ ಆಗಿರ್ಬೋದು, ಇದಕ್ಕೆಲ್ಲ ಅವರು ಗಮನ ಕೊಡ್ತಾರೆ ಹೊರತುಪಡಿಸಿ ಇಂಥ ಈ ತೊಂಬತ್ತೊಂಬತ್ತು ಶೇಕಡ ಜನರ ಅಭಿವೃದ್ಧಿಗೆ ಅವರು ಗಮನ ಕೊಡ್ತಾರೆ ಹೊರತು ಹೊರತುಪಡಿಸಿ ಈ ಶೇಕಡ ಒಂದು ಪರ್ಸೆಂಟ್ ಇರುವಂಥವ್ರು ಇದ್ದಾರಲ್ಲ, ಒಂದು ಪರ್ಸೆಂಟ್ ಜನ ಯಾರು ಈ ಸಮಾಜದ ಒಂದು ಬಾಂಧವ್ಯವನ್ನು ಕೆಡಿಸುವಂಥವ್ರು, ಸಮಾಜದ ಸಮಾಧಾನವನ್ನು ಹಾಳು ಮಾಡುವಂಥವ್ರು ಯಾರಿದ್ದಾರೆ, ಅವರ ಪರವಾಗಿ ನಮ್ಮ ಶಾಸಕರು ಯಾವತ್ತಿಗೂ ನಿಲ್ಲಿಲ್ಲ, ಇನ್ನು ಮುಂದಕ್ಕೆ ನಿಲ್ಲುವುದಿಲ್ಲ ಅಂತ ಹೇಳುವಂಥ ವಿಚಾರವನ್ನು ಬಹಳಷ್ಟು ಸ್ಪಷ್ಟವಾಗಿ ತಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಿದ್ದೇನೆ. ಹಾಗಾಗಿ ನಮ್ಮ ವಿನಮ್ರ ವಿನಂತಿ ಏನು ಅಂತ ಹೇಳಿದರೆ, ಇವತ್ತು ಅಪಪ್ರಚಾರಗಳಿಗೆ ಜನಸಾಮಾನ್ಯರು ಕಿವಿ ಕೊಡದೆ, ಇವತ್ತು ಸುಳ್ಳು ಆರೋಪಗಳನ್ನು ಯಾರು ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳು ಮಾಡ್ತಾ ಇದ್ದಾರಾ ಅದಕ್ಕೆ ಕಿವಿಗೊಡದೆ ಸತ್ಯಾಂಶಗಳನ್ನು ಜನರು ತಿಳ್ಕೊಳ್ಬೇಕು. ಮತ್ತು ಇದೀಗಾಗಲೇ ಅಲ್ಲಿರ್ತಕ್ಕಂಥ ಸಿ ಸಿ ಕ್ಯಾಮರಾ ಫೂಟೇಜ್ಗಳನ್ನು ಪೊಲೀಸ್ ಇಲಾಖೆಯವರು ವಶಪಡಿಸಿಕೊಂಡಿದ್ದಾರೆ. ಮತ್ತು ಸಿ ಸಿ ಹಲವಾರು ಸಿ ಸಿ ಕ್ಯಾಮರಾದ ಫುಟೇಜ್ಗಳನ್ನು ವಶಪಡಿಸಿಕೊಂಡು ಪೊಲೀಸವರು ತಮ್ಮದೇ ತನಿಖೆ ಆಗಿರ್ತಕ್ಕಂಥ ತಮ್ಮದೇ ರೀತಿಯಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ಇದಕ್ಕೆ ಯಾರೂ ಕೂಡ ಕುಮ್ಮಕ್ಕು ಕೊಡುವಂಥದ್ದಾಗಲಿ, ಹಸ್ತಕ್ಷೇಪ ಮಾಡುವಂಥದ್ದಾಗಲಿ ಮಾಡಬಾರದು. ಯಾಕೆಂತ ಹೇಳಿದರೆ, ನಾವು ಪ್ರೆಷರ್ ಹಾಕುವಂಥದ್ದು ಡಿಪಾರ್ಟ್ಮೆಂಟ್ಗಳಿಗಾಗ್ಬೋದು, ಪೊಲೀಸ್ ಇಲಾಖೆಗೆ ಕರೆ ಮಾಡಿ ಇನ್ಫ್ಲುಯೆನ್ಸ್ ಮಾಡಿಸುವಂಥದ್ದಾಗಿರ್ಬೋದು, ಇದನ್ನು ಭಾರತೀಯ ಜನತಾ ಪಾರ್ಟಿಯವರು ಮಾಡ್ತಾ ಇದ್ದಾರೆ. ತಿ ಅವಾಗ ಅವಾಗ ಹೋಗಿ ಬಂದು ಪೊಲೀಸ್ ಡಿಪಾರ್ಟ್ಮೆಂಟ್ಗಳಿಗೆ ನೀವು ಧಮಕಿ ಹಾಕುವಂಥದ್ದು, ಪೊಲೀಸ್ ಇಲಾಖೆಗಳಿಗೆ ನೀವು ನಿರ್ದೇಶನವನ್ನು ಕೊಡುವಂಥದ್ದು ಮಾಡಬೇಡಿ. ಯಾಕೆ ಅಂತ ಹೇಳಿದರೆ ನಮಗೆ ಬಹಳಷ್ಟು ಧೈರ್ಯ ಇದೆ, ಪೊಲೀಸ್ ಇಲಾಖೆಯ ಮೇಲೆ ನಮಗೆ ನಂಬಿಕೆ ಇದೆ, ನಾವು ಪೊಲೀಸ್ ಇಲಾಖೆನ ಗೌರವದಿಂದ ಕಾಣ್ತೇವೆ. ಯಾಕೆ ಅಂತ ಹೇಳಿದರೆ ಅವರಿಗೆ ಗೊತ್ತಿದೆ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳುವಂಥದ್ದನ್ನು ತಮ್ಮಿಂದ ಬಿ ಜೆ ಪಿಯವರಿಗಿಂತ ಚೆನ್ನ ಜಾಸ್ತಿ ಚೆನ್ನಾಗಿ ರೀತಿಯಲ್ಲಿ ಪೊಲೀಸ್ ಇಲಾಖೆಗೆ ಗೊತ್ತಿದೆ. ಅವರನ್ನು ಅವರಷ್ಟಕ್ಕೆ ಕರ್ತವ್ಯ ನಿರ್ವಹಿಸಲಿಕ್ಕೆ ಬಿಡಿ ಅಂತ ನಾವು ಬಿ ಜೆ ಪಿಯವರಿಗೆ ಈ ಮುಖಾಂತರ ಈ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಈಗ ಅವರು ಡ್ರ್ಯಾಗನ್ ಎಲ್ಲ ಎಂತ ಪೂರ್ವಯೋಜಿತ ಕೃತ್ಯ ಅಂತ ನಿನ್ನೆ ಆರ್ ಅಶೋಕ್ ಹೇಳಿದ್ದಾರೆ.
ಸರ್, ಯಾವುದು?
ಡ್ರ್ಯಾಗನ್ ಎಲ್ಲ ಎಲ್ಲಿ ಸಿಕ್ತು ಅಂತ ಘೋಷಣೆ ಬೇರೆ, ಈಗ ಡ್ರ್ಯಾಗನ್ ಎಲ್ಲ ಎಲ್ಲಿಂದ ಬಂತು ಅಂತ ಆರ್ ಅಶೋಕ್ ಕೇಳಿದ್ದಾರೆ.
ಹಾ, ಅಲ್ಲ, ಅದನ್ನೇ ನಾನು ಹೇಳುವಂಥದ್ದು ಸರ್. ಈ ಡ್ರ್ಯಾಗನ್ ಎಲ್ಲಿಂದ ಬಂತು ಅಂತ ಆರೋಪಿಗಳ ಹತ್ರ ಕೇಳಬೇಕು, ನಮ್ಮ ಹತ್ರ ಕೇಳಿದ್ರೆ ನಮ್ಗೆ ಇದಕ್ಕೆ ಉತ್ತರ ಇಲ್ಲ. ಇದನ್ನ ಶಾಸಕರ ಮೇಲೆ ಹೊರಿಸಿದ್ರೆ ಶಾಸ ನೋಡಿ, ಎಲ್ಲಿಯೋ ವಿಧಾನಸಭೆಯಲ್ಲಿಯೋ ವಿಧಾನ ಪರಿಷತ್ ವಿಧಾನಸಭೆಯಲ್ಲಿ ಇರ್ತಕ್ಕಂಥ ಶಾಸಕರು ಜನಸಾಮಾನ್ಯರ ಮಧ್ಯೆ ಜನಗಳ ಒಂದು ಡೆವಲಪ್ಮೆಂಟಿನ ಬಗ್ಗೆ ಆಲೋಚನೆ ಮಾಡುವಂಥ ಶಾಸಕರ ಹತ್ರ ಆರೋಪಿ ಹತ್ರ ಡ್ರ್ಯಾಗನ್ ಇಲ್ಲಿಂದ ಬಂತು ಅಂತ ಹೇಳಿದ ಇದಕ್ಕೆ ಉತ್ತರ ಇದೆಯಾ? ಇಲ್ಲ. ಅದು ಆರೋಪಿಗಳನ್ನು ವಿಚಾರಣೆ ಮಾಡುವಂಥ ಸಂದರ್ಭಗಳಲ್ಲಿ ಪೊಲೀಸ್ ಅದರ ಬಗ್ಗೆ ಬಾಯಿ ಬಿಡಿಸ್ತಾರೆ, ಆರೋಪಿಗಳು ಅದನ್ನು ಒಪ್ಕೊಳ್ಳುವಂಥ ವ್ಯವಸ್ಥೆ ಇದೆ.
ಅದೇ ಥರ ಉಡುಪಿಯಲ್ಲಿ ಲಾಸ್ಟ್ ಟೈಮ್ ಒಂದು ಕುಟುಂಬದ ನಾಲ್ಕರನ್ನು ಕೊಲೆ ಮಾಡಿದರು, ಮೂರು ಜನ. ಆವಾಗ ಈ ಬಿ ಜೆ ಪಿಯ ಯಾವ ಶಾಸಕರು ಇರಲಿಲ್ಲ, ಯಾವ ವಿರೋಧ ಪಕ್ಷ ನಾಯಕರು ಇರಲಿಲ್ಲ. ಅದರಲ್ಲಿ ಬಂದು ಒಂದು ಅಲ್ಲಿ ಲೋಕಲ್ ಶಾಸಕರು ಹೋಗಿ ಕೇಳ್ತಾ ಇರಲಿಲ್ಲ. ಏನಾದರೂ ಒಂದು ಹಿಂದೂಗಳಿಗೆ ಗಾಯ ಆದರೆ, ಏನಾದರೂ ಕನ್ನಡನಾದರೆ ಬರಬೇಕು, ಅದು ಎಲ್ಲ ಸಮುದಾಯವನ್ನು ಒಂದೇ ಥರ ನೋಡಬೇಕು ಅಂತ ನಮ್ಮ ಆಸೆ. ನಾವು ಕಾಂಗ್ರೆಸ್ ಪಕ್ಷದವರು ಎಲ್ಲರನ್ನು ಗೌರವಿಸ್ತೇವೆ, ಎಲ್ಲರನ್ನು ಯಾವ ಥರ ನೋಡಬೇಕು ಅದೇ ಥರ ನೋಡ್ತಾ ಇದ್ದೇವೆ. ಪ್ರತಿಯೊಂದು ವಿಷಯಕ್ಕೆ ಶಾಸಕರನ್ನು ಎಳೆಯುವುದು, ಶಾಸಕರು ಯಾಕೆ ಡ್ರ್ಯಾಗನ್ ಕೊಟ್ಟು ಶಾಸಕ ಕಳಿಸಿದ್ರ? ಅದು ಆ ಈ ಡ್ರ್ಯಾಗನ್ ಹಿಡ್ಕೊಂಡವರು ಯಾರು ಅಂತ ಬಿ ಜೆ ಪಿಯವ್ರಿಗೆ ಗೊತ್ತು, ಅವರ ಸ್ನೇಹಿತರವರು. ಲಾಸ್ಟ್ ಟೈಮ್ ಎಲೆಕ್ಷನಲ್ಲಿ ಅವ್ರ ಜೊತೆ ಕೆಲಸ ಮಾಡಿದವರು, ಅವ್ರಿಗೂ ಅವರನ್ನು ವಿನ್ ಮಾಡಲಿಕ್ಕೋಸ್ಕರ ನಮ್ಮನ್ನು ಎದುರಿಸಿದವರು, ಅದರಲ್ಲಿ ಇದ್ದವರು. ಅದು ಆರ್ ಅಶೋಕರಿಗೆ ಕೇಳಬೇಕು, ಅವರು ಕಳಿಸಿದ್ದ ಅಂತ ಈ ಡ್ರ್ಯಾಗನ್ ಕೊಟ್ಟು.
ಇಲ್ಲ ನೋಡಿ, ನಾನು ಅದನ್ನೇ ಹೇಳ್ತಿದ್ದೇನೆ. ಶಾಸಕರಿಗೂ ಅಂತ ಇವತ್ತು ನಮ್ಮ ಶಾಸಕರಾಗಿದ್ದರೂ ಕೂಡ ಇವತ್ತು ಅವರು ಕರ್ನಾಟಕ ಘನ ಸರ್ಕಾರದ ಸ್ಪೀಕರ್ ಆಗಿದ್ದಾರೆ, ಸಭಾಧ್ಯಕ್ಷರಾಗಿದ್ದಾರೆ, ಪ್ರೋಟೋಕಾಲ್ ಇದೆ, ಅದಕ್ಕೆ ಅವರದ್ದಾದಂಥ ಪ್ರೋಟೋಕಾಲ್ಗಳಿದೆ. ಇವತ್ತು ಶಾಸಕರು ಭೇಟಿ ಕೊಡಲಿಲ್ಲ ಅಂತ ಸುದ್ದಿಯನ್ನು ಮಾಡುವಂಥವ್ರು ಬಿ ಜೆ ಪಿಯವರು. ಒಂದು ವೇಳೆ ನಮ್ಮ ಶಾಸಕರು ಭೇಟಿ ಕೊಟ್ಟರೆ ಸ್ಪೀಕರ್ ಆಗಿದ್ದುಕೊಂಡು ಕೂಡ ಇವತ್ತು ಅವರು ಅವರ ಕರ್ತವ್ಯವನ್ನು ಮರೆತು ರಾಜಕೀಯ ಹುನ್ನಾರ ಮಾಡ್ತಿದ್ದಾರೆ ಅಂತ ಅಪಪ್ರಚಾರ ಮಾಡೋರು ಕೂಡ ಇದೇ ಬಿ ಜೆ ಪಿಯವರು. ಹಾಗಾಗಿ ಇಂಥ ವಿಚಾರಗಳಿಗೆ ನಾವು ತಲೆಕೆಡಿಸ್ಲಿಕ್ಕೆ ಹೋಗುದಿಲ್ಲ. ಬಟ್ ಯಾರೇ ಒಂದು ಹೇಳ್ತೇನೆ, ಯಾರಿಗೆಲ್ಲ ಇವತ್ತು ಅದರಿಂದ ಆಘಾತ ಉಂಟಾಗಿದೆ, ಯಾರಿಗೆಲ್ಲ ಇವತ್ತು ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಅವರ ಯೋಗಕ್ಷೇಮಗಳನ್ನು ಆಸ್ಪತ್ರೆ ಮುಖಾಂತರವಾಗಿ ಮತ್ತು ಪೊಲೀಸ್ ಇಲಾಖೆಯ ಮುಖಾಂತರವಾಗಿ ನಮ್ಮ ಶಾಸಕರು ತಿಳ್ಕೊಂಡಿದ್ದಾರೆ. ಇಲ್ಲ, ಉಸ್ತುವಾರಿ ಸಚಿವರು ಇದು ನೋಡಿ, ಒಂದು ವಿಚಾರವನ್ನು ಸ್ಪಷ್ಟವಾಗಿ ಮಾಡ್ತಾನೆ. ಏನು ಅಂತ ಹೇಳಿದ್ರೆ, ಉಸ್ತುವಾರಿ ಸಚಿವರು ಬಂದಿದ್ರು. ಉಸ್ತುವಾರಿ ಸಚಿವರು ಬರುವುದಕ್ಕಿಂತ ಮುಂಚೆ ಅವರಿಗೆ ಆಗಿರ್ತಕ್ಕಂಥ ಟಿ ಪಿಗಿರ್ತದೆ, ಒಂದು ಪರ್ಮಿಟ್ ಇರ್ತದೆ. ಇವತ್ತು ಯಾವುದೆಲ್ಲ ಕಾರ್ಯಕ್ರಮಗಳಿದೆ ಅಂತ ಚಾಕ್ಔಟ್ ಆಗಿರ್ತದೆ. ಆ ಸಂದರ್ಭಗಳಲ್ಲಿ ಏನಾಯಿತು, ಅನಿವಾರ್ಯ ಸಂದರ್ಭ ಬಂದಂಥ ಸಂದರ್ಭಗಳಲ್ಲಿ ಅವರಿಗೆ ಇಲ್ಲಿ ಬರ್ಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ಆ ವಿಚಾರವಾಗಿ ಎರಡೂ ಬ್ಲಾಕ್ನ ಕಾಂಗ್ರೆಸ್ನ ಅಧ್ಯಕ್ಷರುಗಳನ್ನು ಕರೆದು ಏನಾಗಿದೆ ಅಂತ ಹೇಳಿ ಮತ್ತೆ ಡಾಕ್ಟರ್ಗಳ ಹತ್ರ ದೂರವಾಣಿಯ ಮುಖಾಂತರವಾಗಿ ಯೋಗಕ್ಷೇಮವನ್ನು ವಿಚಾರಿಸಿದ್ದಾರೆ.
ಇದು ಬಹಳಷ್ಟು ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ. ಹಾಗೂ ಪೊಲೀಸ್ ಇಲಾಖೆಯ ಜೊತೆ ಕೂಡ ಮಾತುಕತೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಿದ್ದಾರೆ. ಆಯ್ತಾ? ಚುನಾವಣೆಗೆ ತಮಗೆಲ್ಲ ಗೊತ್ತಿರಬಹುದು, ಜಂಟಿಯಾಗಿ ಎರಡು ರಾಜಕೀಯ ಪಕ್ಷಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಸಂಘಟನೆಗಳು ಜಂಟಿಯಾಗಿ ಯು ಟಿ ಖಾದರನ್ನು ಸೋಲಿಸಬೇಕು ಅಂತ ಇಲ್ಲಿ ಕಾರ್ಯವೈಖರಿ ನಡೆಸಿದೆ. ಅದೆಲ್ಲ ಸಾರ್ವಜನಿಕ ಗೊತ್ತಿರತಕ್ಕಂಥ ವಿಚಾರ ಅಲ್ವಾ? ಕಳೆದ ಬಾರಿ ಯಾವುದೆಲ್ಲ ಎರಡು ರಾಜಕೀಯ ಪಕ್ಷಗಳು ಒಟ್ಟಾಗಿ ಕೆಲಸ ಮಾಡಿತ್ತ, ಇವತ್ತು ಅವರ ಒಳಗೆ ಜಗಳ ಆಗಿದೆ, ಆಗಿರುವಂಥದ್ದಷ್ಟೇ. ಹಾಗಾಗಿ ಇದು ಒಂದು ಮನೆಯಲ್ಲಿ ಆಗಿರ್ತಕ್ಕಂಥ ವಿಚಾರ. ಯಾಕೆಂತ ಹೇಳಿದರೆ, ಕಳೆದ ಬಾರಿ ಜಂಟಿಯಾಗಿ ಅಣ್ಣ ತಮ್ಮಂದಿರಂತೆ ಇದ್ದುಕೊಂಡು ಯು ಟಿ ಖಾದರ ಸೋಲಿಗೆ ನೆರವಾದಂಥ ಎರಡು ಸಂಘಟನೆಗಳ ಮಧ್ಯೆ ಇವತ್ತು ಈ ಗಲಭೆ ನಡೆದಿರ್ತಕ್ಕಂಥದ್ದು. ಅವತ್ತು ಬಾಯಿ ಬಾಯಿ ಥರ ಇದ್ರಲ್ಲ, ಅಣ್ಣ ತಮ್ಮಂದಿರ ಇದ್ರಲ್ಲ, ಅದು ಮತ್ತೇನಾಯಿತು? ಇದನ್ನು ಇವತ್ತು ಆರು ವರ್ಷಕ್ಕೆ ವಿಚಾರಣೆ ಮಾಡಬೇಕು. ಇದನ್ನು ಬಿ ಜೆ ಪಿ ಲೀಡರ್ಗಳು ಕೂತ್ಕೊಳ್ಳಿಸಿ ಕೇಳಿಸಬೇಕು. ಯಾಕೆ ಲಾಸ್ಟ್ ಟೈಮ್ ಚುನಾವಣೆ ಬಂದಂಥ ಸಂದರ್ಭಗಳಲ್ಲಿ ರಾಜಕೀಯ ಬಿ ಜೆ ಪಿಯ ರಾಜಕೀಯ ನಾಯಕರುಗಳು ಕರೆದು ಮಾತಾಡಿಸ್ಲಿಲ್ವಾ ಆ ಸಂಘಟನೆಗೆ ಸಂಬಂಧಪಟ್ಟವರನ್ನ? ಅವರ ಜೊತೆ ಮಾತುಕತೆ ನಡೆಸಲಿಲ್ವಾ? ಇವತ್ತೇನಾಗಿದೆ ಮಾತುಕತೆ ನಡೆಸಲಿಕ್ಕೆ? ಕಾಡಿಸ್ಲಿ, ಮಾತಾಡಿಸ್ಲಿ, ಏನು ವಿಚಾರ ಅಂತ ಕೇಳಲಿ.
ಅದೇ ಈ ಬಾರಿ ಲೋಕಸಭೆ ಚುನಾವಣೆಗೆ ಒಟ್ಟಿಗೆ ಆಗಿದ್ದಾರಲ್ಲ, ಬಿಜೆಪಿ ಸೋಲಿಸಲಿಕ್ಕೆ ಒಟ್ಟಿಗೆ ಆಗಿದ್ದಾರಲ್ಲ ಈ ಬಾರಿ ಲೋಕಸಭೆ ಚುನಾವಣೆಗೆ ಬಹಿರಂಗ ಬೆಂಬಲ ಕೊಟ್ಟಿದ್ದಾರೆ.
ಯಾವುದು
ಪುನಃ ಒಟ್ಟಿಗೆ ಆಗಿದ್ರಲ್ಲ.
ಅಲ್ಲಲ್ಲ ನೋಡಿ
ವಿಧಾನಸಭೆಯಲ್ಲಿ ಅವರು ಬಾಯಿ ಬಾಯಿ ಆಗಿದ್ದಾರೆ, ಲೋಕಸಭಾ ಚುನಾವಣೆಯಲ್ಲಿ ಉಲ್ಟಾಗಿದೆ.
ನೋಡಿ ನಾವು ಒಂದು ಸ್ಪಷ್ಟವಾಗಿ ಹೇಳುತ್ತೇನೆ, ನಾವು ನಮ್ಮ ಕಾರ್ಯಕರ್ತರನ್ನು ನಂಬಿಕೊಂಡು ನಾವು ಚುನಾವಣೆ ನಿಲ್ಲುವಂತಹದ್ದು. ಅವರ ಒಳಗೆ ಒಪ್ಪಂದ ಏನಿತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಅವರ ಒಳ ಒಪ್ಪಂದ ಹೇಗಿದೆ, ಅಥವಾ ವೈಯಕ್ತಿಕವಾಗಿ ಖಾಲಿ ಯು ಟಿ ಖಾದರನ್ನು ಮಾತ್ರ ಪಾಯಿಂಟ್ ಔಟ್ ಮಾಡಬೇಕು ಅಂತ ಹೇಳುವಂಥ ಎಜೆಂಡಾ, ಹಿಡನ್ ಎಜೆಂಡಾ ಅವರೊಳಗಿರ್ಬೋದು, ಅದು ನಮ್ಗೆ ಗೊತ್ತಿಲ್ಲ. ಅದನ್ನು ನೀವು ಅವ್ರ ಹತ್ರ ಪ್ರಶ್ನೆ ಮಾಡಬೇಕು. ನಮ್ಮ ಹತ್ರ ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ಹತ್ರ ಉತ್ತರ ಇಲ್ಲ. ಯಾಕೆಂತ ಹೇಳಿದರೆ ಹುನ್ನಾರವನ್ನು ಮಾಡಿದವರು ನಾವಲ್ಲ, ಅವರು. ನಾವು ನಮ್ಮ ಕಾರ್ಯಕರ್ತರ ನಂಬಿ, ಕಾರ್ಯಕರ್ತರ ಶ್ರಮವನ್ನು ನಂಬಿ ನಾವು ಚುನಾವಣೆ ಎದುರಿಸುವಂಥವರು. ಹಾಗೂ ನಮ್ಮ ಶಾಸಕರು ಮಾಡಿರ್ತಕ್ಕಂಥ ಅಭಿವೃದ್ಧಿಯನ್ನು ನಂಬಿಕೊಂಡು ಜನರು ನಮಗೆ ಮತ ನೀಡುವಂಥದ್ದು. ಹಾಗಾಗಿ ನಮಗೆ ಅದರ ಬಗ್ಗೆ ಯಾವುದೇ ತಲೆ ಕೆಡಿಸುವಂಥ ಆಸಕ್ತಿ ಕೂಡ ಇಲ್ಲ, ನಾವು ಅದರ ತಲೆ ಕೆಡಿಸಲಿಕ್ಕೆ ಹೋಗುವುದು ಕೂಡ ಇಲ್ಲ.
ಈಗ ಆರೋ- ಆರೋಪಿಗಳನ್ನ ಆ ಪಕ್ಷದ
ಯಾವ ಪಕ್ಷದವರು ಅಂತ ಯಾರು ಹೇಳ್ತಿದ್ದಾರೆ?
ಇಲ್ಲ.
ಇದನ್ನು ಬಿಜೆಪಿಯ ಶಾಸಕರುಗಳು ಮಾತ್ರ ಪ್ರಚಾರ ಮಾಡೋದು ಹೊರತಾಗಿ ಪೊಲೀಸ್ ಇಲಾಖೆಯಲ್ಲಿ ತನಿಖೆಯಲ್ಲಿ ಬಂದಿದಾ? ಪೊಲೀಸ್ ಇಲಾಖೆ ತನಿಖೆ ಮಾಡ್ತಿದೆ ಅಲ್ಲ, ಪೊಲೀಸ್ ಇಲಾಖೆಯ ಮೇಲೆ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ನಂಬಿಕೆ ಇದೆ. ಪೊಲೀಸರು ತನಿಖೆ ಮಾಡಿ ಸತ್ಯ ಸಂಗತಿಗಳನ್ನು ಹೊರತರ್ತಾರೆ. ಇವತ್ತು ಇಲ್ಲ ಸಲ್ಲದ ಆರೋಪಗಳನ್ನು ಬಿಜೆಪಿಯ ಶಾಸಕರು ಮಾಡ್ತಾ ಇದ್ದಾರೆ. ಅವರಿಗೆ ಈಗ ನೋಡಿ, ಇದರಲ್ಲಿ ಏನು ಅಂತ ಹೇಳಿದರೆ ಹಿಡನ್ ಎಜೆಂಡಾ, ಜನಗಳ ಮೈಂಡನ್ನು ಡೈವರ್ಟ್ ಮಾಡಲಿಕ್ಕೆ. ನರೇಂದ್ರ ಈ ದೇಶದ ಪ್ರಧಾನಮಂತ್ರಿಯವರು ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಬಸ್ ಅವಘಡ ಸಂಭವಿಸಿತು, ಬಸ್ ಅವಘಡ ಆಗಿದೆ, ಬಹುಶಃ ತಮಗೆಲ್ಲ ಗೊತ್ತಿದೆ ಅಂತ ನಾನು ಎಣಿಸ್ತೇನೆ. ಅಟ್ಯಾಕ್ ಆಗಿದೆ, ಅಟ್ಯಾಕ್ ಮಾಡಿದರು. ಒಂದೇ ಒಂದು ಮಾಧ್ಯಮಗಳಾಗಲಿ ಒಬ್ಬನೇ ಒಬ್ಬನೇ ಬಿ ಜೆ ಪಿಯ ಶಾಸಕರಾಗಿ ಮಾತಾಡಿದ್ದಕ್ಕೆ ಸಂಬಂಧಿಸಿದಂಥ ವಿಚಾರ ಯಾಕೆ ಮಾತಾಡಲಿಲ್ಲ? ಮಾತಾಡಬೇಕಿತ್ತಲ್ಲ. ಇದನ್ನೆಲ್ಲ ಮೈಂಡ್ ಡೈವರ್ಟ್ ಮಾಡುವಂಥದ್ದು, ಇಲ್ಲ ಸಲ್ಲದ ಸ್ಟೇಟ್ಮೆಂಟ್ಗಳನ್ನೆಲ್ಲ ಕೊಟ್ಟು ಈ ಯೂತ್ಗಳನ್ನು, ಯುವ ಜನರನ್ನು ಉದ್ವೇಗಗೊಳಿಸುವಂಥ ಕಾರ್ಯದಲ್ಲಿ ಇವತ್ತು ಪ್ರವೃತ್ತಿಗೊಂಡಿದ್ದಾರೆ. ಇವತ್ತು ಬಿ ಜೆ ಪಿ ರಾಜ್ಯದಲ್ಲಿ ಇಲ್ಲ, ಹತಾಶೆಗೊಂಡಿದ್ದಾರೆ. ಇವತ್ತು ಕೇಂದ್ರದಿಂದ ಬಿ ಜೆ ಪಿಯ ಶಾಸಕರಿಗೆ, ಕರ್ನಾಟಕ ರಾಜ್ಯದ ಲೀಡರ್ಗಳಿಗೆ ಕೇಳುವಾಗ ಹೇಳಲಿಕ್ಕೆ ಉತ್ತರ ಇಲ್ಲ. ಇವತ್ತು ಬಹಳ ಕರ್ನಾ ಕಾಂಗ್ರೆಸ್ ಸರ್ಕಾರ ಶಾಂತಿಯುತವಾಗಿ ಸಹೋದರತೆಯಿಂದ ನಾವೆಲ್ಲ ಒಟ್ಟಿಗೆ ಮುಂದೆ ಹೋಗುವಂಥ ಕೆಲಸದಲ್ಲಿ ನಿರತರಾಗಿದ್ದಾಗ ಹೇಗಾದರೂ ಒಂದು ಕೋಮುಗಲಭೆನ ಸೃಷ್ಟಿ ಮಾಡಬೇಕಲ್ಲ, ಅದಕ್ಕೆ ಈ ಆರೋಪಗಳನ್ನು ಬಿ ಜೆ ಪಿಯವರು ಮಾಡ್ತಿದ್ದಾರೆ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಅದಲ್ಲದೆ ಮತ್ತೊಂದು ವಿಚಾರ ಬಹಳಷ್ಟು ಸ್ಪಷ್ಟವಾಗಿ ನಾನು ಹೇಳುತ್ತೇನೆ. ಮೊನ್ನೆ ಆದಂಥ ಒಂದು ಗಲಭೆ ಹಿನ್ನೆಲೆಯಲ್ಲಿ ಈ ಒಂದು ಯಾವುದೋ ಒಂದು ಸೆಲೆಬ್ರೇಷನ್ ಅನ್ನು ಮಾಡಿದ್ರಲ್ಲ, ರ್ಯಾಲಿಗಳನ್ನು ಮಾಡಿದ್ರಲ್ಲ, ಇದಕ್ಕೆ ಅಧಿಕೃತವಾಗಿರ್ತಕ್ಕಂಥ ಆ ರೈಟಿಂಗಲ್ಲಿ ಪರ್ಮಿಷನ್ ಅನ್ನು ಕೇಳಿದ್ದಾರ ಅಂತ ನೀವು ಪತ್ರಿಕಾ ಮಿತ್ರರು ದಯವಿಟ್ಟು ಇವತ್ತು ನೀವು ಅದನ್ನು ಪತ್ರಿಕಾಗೋಷ್ಠಿ ಮುಖಾಂತರ, ಪತ್ರಿಕೆ ಮುಖಾಂತರ ಕೇಳಬೇಕು, ಪ್ರಶ್ನೆಯನ್ನು ಕೇಳಬೇಕು. ಬಿ ಜೆ ಪಿಯ ಶಾಸಕರ ಹತ್ರ ಕೇಳಿ, ಹೌದಾ ನೀವು ಯಾವುದೋ ನೀವು ಇಷ್ಟೆಲ್ಲ ರ್ಯಾಲಿಗಳನ್ನು ಮಾಡಿದ್ರಲ್ಲ, ಯಾವುದೋ ರೈಟಿಂಗಲ್ಲಿ ತಗೊಂಡು ರ್ಯಾಲಿ ಮಾಡಿದ್ರ, ಪರ್ಮಿಷನ್ ಇದೆಯಾ ಅಂತ ಹೇಳುವಂಥ ವಿಚಾರವನ್ನು ನೀವು ಕೇಳಿ. ಆಥರೈಸ್ ಅಲ್ಲ, ಅನ್ಆಥರೈಸ್ ಆಗಿ ಮಾಡಿರ್ತಕ್ಕಂಥ ಇವತ್ತೊಂದು ರ್ಯಾಲಿಗಳು ಉದ್ವೇಗಕಾರಿ ಭಾಷಣಗಳನ್ನು ಮಾಡಿ, ಪ್ರಚೋದನಕಾರಿಗಳನ್ನು ಮಾಡಿ ಇವತ್ತು ಶಾಂತಿಯುತವಾಗಿರ್ತಕ್ಕಂಥ ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆಯನ್ನು ಮತ್ತೆ ಶಾಂತಿಯನ್ನು ಕೆಡಿಸುವಂಥ ಕ ಕೃತ್ಯಕ್ಕೆ ಇವತ್ತು ಕೆಲವು ಸಂಘಟನೆಗಳು ಕುಮ್ಮಕ್ಕು ಕೊಡ್ತಾ ಇದೆ. ನಾವು ಖಂಡಿತವಾಗ್ಲೂ ವಿಜಯೋತ್ಸವ ಮಾಡೋದು ತಪ್ಪು ಅಂತ ನಾವು ಹೇಳುತ್ತಿಲ್ಲ. ನಾವು ಹೇಳುವಂಥದ್ದು ಯಾವುದೇ ಒಂದು ಕಾರ್ಯಕ್ರಮ ಮಾಡೋದಿದ್ರೂ ಕೂಡ ಸ್ಥಳೀಯ ಸಂಸ್ಥೆಗಳಿಂದ, ಪೊಲೀಸ್ ಇಲಾಖೆಯಿಂದ ಅದಕ್ಕೆ ಆದಂಥ ಪರ್ಮಿಷನ್ಗಳಿದೆ, ಅದಕ್ಕೆ ಚಲನ್ ಕಟ್ಟಬೇಕು. ಮೈಕ್ ಪರ್ಮಿಷನ್ ಇದ್ದರೆ ಅದಕ್ಕೆ ಇಷ್ಟು ರೂಪಾಯಿ ಅಂತ ಇದೆ, ಎಂಟು ರೂಪಾಯಿ ಒಂಬತ್ತು ರೂಪಾಯಿ ಇದೆ. ಅದು ಹೇಗೆ ಅಂತ ಹೇಳಿದರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬೇರೆ ಬೇರೆ ಇರ್ತದೆ, ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಬೇರೆ ಇರ್ತದೆ ಮತ್ತು ಸಿಟಿ ಕಾರ್ಪೊರೇಷನ್ ಲಿಮಿಟ್ಸಲ್ಲಿ ಬೇರೆ ಇರ್ತದೆ. ಅಂಥ ಚಲನ್ಗಳನ್ನು ಕಟ್ಟಿ ರೈಟಿಂಗಲ್ಲಿ ಪೊಲೀಸ್ಗಳಿಗೆ ಒಂದು ಮುಚ್ಚಳಿಕೆಯನ್ನು ಬರೆದು ಕೊಡಬೇಕು. ಯಾವುದೇ ರೀತಿಯಾಗಿರ್ತಕ್ಕಂಥ ಘಟನೆಗಳನ್ನು ಸಂಭವಿಸುವುದಿಲ್ಲ ಅಂತ ಹೇಳೋದನ್ನು ಮುನ್ನೆಚ್ಚರಿಕೆಯನ್ನು ಬರೆದು ಕೊಟ್ಟಿರಬೇಕು. ಹೊತ್ತು ಈ ಎಲ್ಲ ಪ್ರೊಸೀಜರ್ ಫಾಲೋ ಮಾಡಿದಾರಾ? ಕಾನೂನಾತ್ಮಕವಾಗಿರ್ತಕ್ಕಂಥ ಯಾವುದೇ ಒಂದು ಪ್ರೊಸೀಜರ್ಗಳನ್ನು ಫಾಲೋ ಮಾಡದೆ ಏಕಾಏಕಿಯಾಗಿ ಇವರು ರ್ಯಾಲಿಯನ್ನು ಮಾಡಿ, ಗುಂಪು ಘರ್ಷಣೆಯನ್ನು ಮಾಡಿ, ಗುಂಪುಗಳನ್ನು ಸೇರಿಸಿ ಪ್ರಚೋದನಕಾರಿ ಸ್ಲೋಗನ್ಗಳನ್ನು ಹೇಳಿ ಈಗ ಹೇಳುವಂಥದ್ದೇ ಬೇರೆ. ನಾವು ಭಾರತ್ ಮಾತಾ ಕಿ ಜೈ ಹೇಳಿದ್ದೇವೆ ಅಂತ. ಭಾರತ್ ಮಾತಾ ಕಿ ಜೈ ಹೇಳಿದರೆ ನಾವು ಕೂಡ ನಿಮ್ಮ ಜೊತೆ ಬಂದು ಭಾರತ್ ಮಾತಾ ಕಿ ಜೈ ಹೇಳ್ತೇವೆ, ನಮಗೆ ಅದರಲ್ಲಿ ಯಾವುದೇ ವಿರೋಧ ಇಲ್ಲ. ಭಾರತವನ್ನು ನಾವು ಕೂಡ ಗೌರವಿಸ್ತೇವೆ. ಆದರೆ ನೀವು ಪ್ರಚೋದನಕಾರಿಗಳಾಗಿರ್ತಕ್ಕಂಥ ಸ್ಲೋಗನ್ಗಳನ್ನು ಹೇಳಿ, ಪ್ರಚೋದನಕಾರಿಯಾಗಿರ್ತಕ್ಕಂಥ ಹೇಳಿಕೆಯನ್ನು ನೀಡಿ ನಾವು ಸಹೋದರತೆ ತಂದು ಶಾಂತಿಯುತವಾಗಿರ್ತಕ್ಕಂಥ ಜಿಲ್ಲೆಯ ಶಾಂತಿಯನ್ನು ಯಾಕೆ ಕೆಡಿಸ್ತೀರಿ ಅಂತ ಹೇಳುವಂಥದ್ದು ನಮ್ಮ ಪ್ರಶ್ನೆ.
ಲೋಕಸಭೆಯ ಚುನಾವಣೆಯ ಫಲಿತಾಂಶದ ನಂತರ ಮೊನ್ನೆ ಆದಿತ್ಯವಾರ ನಡೆದಂಥ ಆ ಒಂದು ಅದರ ಬಗ್ಗೆ, ಅದರ ಸಲುವಾಗಿ ಇವತ್ತು ನಾವು ಪತ್ರ ಪತ್ರಿಕಾ ಮಾಧ್ಯಮವನ್ನು ಕರೆದಿದ್ದಾರೆ. ಬಂದಂಥ ನಿಮ್ಮ ಪತ್ರಿಕಾ ಮಾಧ್ಯಮವರು, ದೃಶ್ಯ ಮಾಧ್ಯಮವರನ್ನು ನಾನು ಸ್ವಾಗತಿಸ್ತೇನೆ. ಈಗ ತಾನೇ ನಾವು ಚ ಮಾತಾಡಿದ್ದೇವೆ. ಈಗ ಯಾವುದೇ ಪಕ್ಷ ಆಗಿರಲಿ, ಅವರ ವಿಜಯೋತ್ಸವ ಮಾಡುವಾಗ ಯಾರು ಆರ್ಗನೈಸ್ ಮಾಡಿರ್ತಾರೆ ಅವರು ತಮ್ಮ ಕಾರ್ಯಕರ್ತರಿಗೆ ನಾವೇನು ಕೂಡ ನಿಮ್ಮ ಏನು ನೀವು ಪರ್ಮಿಷನ್ ತಗೊಂಡಿದ್ದೀರಾ, ಅದರ ಟ್ಯಾ ಸಮಯಾವಕಾಶ ಎಷ್ಟು ಅಂತೇಳಿ ನಾವು ಪ್ರಶ್ನಿಸುವುದು ನಾವು ಬರುವುದಿಲ್ಲ. ಆದರೆ ನಾವು ಹೇಳೋದಿಷ್ಟೇ, ನಿಮ್ಮ ಯಾರು ಯಾವ ನಾಯಕತ್ವದಲ್ಲಿ ಆರ್ಗನೈಸ್ ಮಾಡ್ತಾರೆ ಅವರು ಪ್ರಥಮ ಬಾರಿ ಅವರ ಕಾರ್ಯಕರ್ತರಿಗೆ ಯಾವ ರೀತಿ ನಡ್ಕೊಳ್ಬೇಕಂತೇಳಿ ಆರ್ಗನೈಸರ್ ಮಾಡುವವರು ಅವ್ರು ತಿಳಿಸ್ಬೇಕು. ಅದು ಬಿಟ್ಟು ನಾಯಕರು ನಮ್ಮ ಶಾಸಕರಿಗೆ, ನಮ್ಮ ನಾಯಕರಾದ ಸ್ಪೀಕರ್ ಸರ್ ಅವರಿಗೆ ಅವರಿಗೆ ತಲೆ ಮೇಲೆ ಕೂರಿಸುವುದು ಎಷ್ಟು ಸರಿ ಅಂತೇಳಿ ಅವರು ಆಲೋಚನೆ ಮಾಡಬೇಕು. ಈಗ ನಾವು ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಾವು ಕೂಡ ಇದ್ದೇವೆ. ನಮ್ಮ ಶಾಸಕರು ನಮಗೆ ಯಾವ ರೀತಿ ಸಲಹೆ ಕೊಡ್ತಾರೆ ಅಂತ ನಮಗೆ ಗೊತ್ತಿದೆ. ಎಲ್ಲಿಯವರೆಗೆ ಅಂತ ಹೇಳಿದ್ರೆ ನಮ್ಮ ಕಣ್ಣ ಮುಂದೆನೆ ಪೊಲೀಸ್ ಅಧಿಕಾರಿಗೆ ಹೇಳುವುದನ್ನು ನಮ್ಮ ಕಿವಿಯಾರೆ ನಾವು ಕೇಳಿದ್ದೇವೆ.
ಕಾನೂನಿಗೆ ವಿರೋಧವಾಗಿ ಯಾರು ತಪ್ಪು ಮಾಡ್ತಾರೆ, ಅದು ನನ್ನ ಪಕ್ಷದವರಾಗಿರ್ಲಿ ಅಥವಾ ಬೇರೆ ಪಕ್ಷ ಆಗಿರ್ಲಿ, ಯಾವುದೇ ಧರ್ಮದವರಾಗಿರ್ಲಿ, ನೀವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತೈಗೋ ತಗೊಳ್ಳಿ ಅಂತ ಹೇಳಿ ನಮ್ಮ ಕಣ್ಣ ಮುಂದೆನೇ ಹೇಳೋದಂತ ನಾವು ಕಿವಿ ಕೊಟ್ಟಿದ್ದೇವೆ, ನಮ್ಗೆ ಗೊತ್ತಿದೆ. ನಾವು ಪಕ್ಷದಲ್ಲಿ ಬಹಳಷ್ಟು ರ್ಯಾಲಿಗಳು ಮಾಡ್ತಾ ಇದ್ದೇವೆ. ಮೊದಲನೇ ದಿವಸ ನಮ್ಮ ಶಾಸಕರು ಹೇಳ್ತಾರೆ ಅಥವಾ ನಮ್ಮ ನಾಯಕರು, ಕಾಂಗ್ರೆಸ್ ಪಕ್ಷ ನಾಯಕರು ಮೊದಲೇ ನಮಗೆ ಸೂಚನೆ ಕೊಡ್ತಾರೆ, ನೀವು ನಮ್ಮ ಯಾವುದೇ ಕಾರ್ಯಕ್ರಮ ಮಾಡೋದಾದ್ರೆ ಅದು ರ್ಯಾಲಿ ಆಗಿರ್ಲಿ, ಇನ್ನಿತರ ಯಾವುದೇ ಆಗಿರ್ಲಿ, ನಾವು ಮಾಡುವಾಗ ಸಮಾಜದಲ್ಲಿರುವವರಿಗೆ, ನಮ್ಮ ಸುತ್ತಮುತ್ತಲಿರುವವರಿಗೆ ಯಾವುದೇ ತೊಂದರೆ ಕೊಡದಂತೆ ನೀವು ಮಾಡ್ಬೇಕಂತೇಳಿ ಮೊದಲಿಗೆ ನಮಗೆ ಅದು ಕಂಡೀಷನ್ ಇದೆ. ನಂತರ ನಾವು ಯಾವುದೇ ಕಾರ್ಯಕ್ರಮ ಮಾಡ್ಬೇಕಷ್ಟೇ. ಆದ್ರೆ ಅವರ ನಾಯಕರೇ ಅದು ಗೊತ್ತಿದೆಯಲ್ಲ ನಿಮಗೆ, ಶಾಲೆ ಕಾಲೇಜಿಗೆ ಹೋಗಿ ಗಲಾಟೆ ಮಾಡಿದವರು ಇನ್ನು ರ್ಯಾಲಿಗೆ ಮಾಡ್ಲಿಕ್ಕೆ ಹಿಂಜರಿತಾರ ಅಂತ ನೀವು ಆಲೋಚನೆ ಮಾಡಿದ್ರೆ ಸಾಕು. ಯಾವುದು ವಿದ್ಯೆ ಕೊಡುವಂತ ಏನು ಶಾಲೆಗಳಿದೆ, ಕಾಲೇಜ್ಗಳಿದೆ, ಅಲ್ಲಿ ಅಲ್ಲಿ ಜನ ಸೇರಿಸಿ ಇವರ ನಾಯಕರು ಗಲಾಟೆ ಮಾಡ್ಲಿಕ್ಕೆ ಹೊರಡುದಾದ್ರೆ ಇನ್ನು ಅವರ ಪಕ್ಷದನೇ ರ್ಯಾಲಿ ಆಗುವಾಗ ಅವರು ಏನು ಮಾಡಿಸ್ಲಿಕ್ಕೆ ಹಿಂಜರಿತಾರ? ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಈ ಒಂದು ಶಾಂತಿಯನ್ನು ಕೆಡುವಲ್ಲಿ ಯಾವತ್ತೂ ಕೂಡ ಸಪೋರ್ಟ್ ಮಾಡಿದಂತ ಇತಿಹಾಸನೇ ಇಲ್ಲ. ನಮ್ಮ ನಾಯಕರುಗಳು ಈಗ ಯು ಟಿ ಖಾದರ್ ಅವರಿಗೆ ಶತ್ರು ಇಲ್ಲ ಅಂತ ಹೇಳ್ತಾರೆ. ಖಂಡಿತವಾಗಿ ಶತ್ರು ಏನಾದ್ರೂ ಇರುವುದಾದ್ರೆ ಅದು ಯಾವ ವಿಚಾರಕ್ಕೆ ಕೇಳಿ ನಾವು ಮಾತ್ರ ಅಲ್ಲ, ನಿಮ್ಮ ಪತ್ರಕರ್ತರು ಎಲ್ಲರಿಗೂ ಕೂಡ, ಇಲ್ಲಿ ಎಲ್ಲ ಜನರಿಗೂ ಕೂಡ ಒಂದು ಗೊತ್ತಿದ್ದಂತ ವಿಚಾರ, ಎಲ್ಲ ಸರ್ವಧರ್ಮದವರಿಗೂ ಕೂಡ ಗೊತ್ತಿದೆ. ಯು ಟಿ ಖಾದರ್ ಅವರಿಗೆ ಏನಾದ್ರೂ ವೈರಿ ಇರುವುದಾದ್ರೆ ಅದು ಕಾನೂನಿಗೆ ವಿರೋಧವಾದಂತ ಘಟನೆಗೆ ಸಪೋರ್ಟ್ ಮಾಡದೆ ಅಥವಾ ಅನಧಿಕೃತ ವಿಚಾರ ಯಾವುದಿದೆ ಅದಕ್ಕೆ ಖಾದರ್ ಸರ್ ಅವರ ಸಪೋರ್ಟ್ ಇಲ್ಲ ಅಂತ ಹೇಳಿ ವೈರಿಗಳಾಗಿ ಎದುರು ನಿಂತಿದ್ದಾರೆ ಹೊರತು ಖಾದರ್ ಅವರ ವೈಯಕ್ತಿಕ ಅಥವಾ ಅವರ ಏನು ನಡವಳಿಕೆ ಇದೆ, ಅವರೇನ ಕೆಲಸ ಕಾರ್ಯಗಳಿದೆ, ಅದಕ್ಕೆ ವಿರೋಧವಾಗಿ ಆ ವೈರಿಗಳಾದದ್ದು ಬಹಳಷ್ಟು ಕಡಿಮೆ ನಮ್ಮ ಪ್ರಕಾರ, ನಮ್ಗೆ ಗೊತ್ತಿರುವಂತ ವಿಚಾರ. ಯಾವುದು ಕಾನೂನಿಗೆ ವಿರೋಧವಾದ ವಿಚಾರ ನಡೆದಿರ್ಬೋದು ಅಥವಾ ಅನಧಿಕೃತ ನಡೆದಿರ್ಬೋದು, ಅದಕ್ಕೆ ಯು ಟಿ ಖಾದರ್ ಅವರ ಸಪೋರ್ಟ್ ಇರುವುದಿಲ್ಲ. ಅದಕ್ಕೋಸ್ಕರ ಬಹಳಷ್ಟು ವೈರಿಗಳು ಹುಟ್ಟಿಗೆ ಹುಟ್ಟಿಕೊಂಡಿದ್ದಾರೆ ಇತ್ತೀಚೆಗೆ. ಅದು ನಮ್ಮ ವಿರೋಧ ಪಕ್ಷದವರಿಗೆ ಗೊತ್ತು ಖಾದರ್ ಸರ್ ಅಂದ್ರೆ ಏನಂತೇಳಿ ನಮಗೂ ಕೂಡ ಗೊತ್ತಿದೆ. ಆದ್ರೆ ಇದನ್ನು ಬೇರೆಯವರ ತಲೆಗೆ ಹಾಕಿಸಿ ನಾವೀಗ ಅವ್ರ ನಮ್ಮ ನಾವು ಇಷ್ಟೇ ಹೇಳುದು, ಯಾರು ಆರ್ಗನೈಸ್ ಮಾಡಿರ್ತಾರೆ, ಈಗ ಅದನ್ನು ತನಿಖೆ ನಡೀತಾ ಇದೆ, ಸಿ ಸಿ ಫುಟೇಜ್ ಇದೆ, ಈ ಒಂದು ಗಲಾಟೆ ಆಗ್ಲಿಕ್ಕೆ ಮೂಲ ಕಾರಣ ಯಾವುದು ಅಂತ ಹೇಳಿ ಖಂಡಿತವಾಗಿ ಪೊಲೀಸ್ ಇಲಾಖೆಗೆ ಗೊತ್ತಿದೆ. ಅದು ಯಾವ ನಾಯಕರ ಅದಕ್ಕೇನು ಬೇಕಾಗಿಲ್ಲ ಸಲಹೆ, ಅವ್ರಿಗೆ ಗೊತ್ತಿದೆ ಅಲ್ಲಿಂದ ಸ್ಟಾರ್ಟ್ ಆಗಿದೆ ಅಂತೇಳಿ. ಒಬ್ಬ ನಮ್ಮ ಭಾರತ ದೇಶದವನನ್ನು ನೀನು ಪಾಕಿಸ್ತಾನದವನಂತ ಹೇಳಿದ್ರೆ ಅದು ಯಾವ ರೀತಿ ಎಷ್ಟು ದೊಡ್ಡ ಮಾತಂತ ಹೇಳಿ ಇಲಾಖೆದವರಿಗೆ ಕೂಡ ಗೊತ್ತಿದೆ. ಅದಕ್ಕೋಸ್ಕರ ಅವರು ಅದರಲ್ಲಿ ಯಾವುದು ಸಮ್ಮ ಕೂಲಂಕುಷವಾಗಿ ವಿಚಾರಿಸಿ ಸಂಬಂಧಪಟ್ಟವರನ್ನು ಅವರು ವಿಚಾರಿಸ್ತಾ ಇದ್ದಾರೆ. ಈಗಲೂ ಕೂಡ ಅದರ ವಿಚಾರ ನಡೆಯುತ್ತಾ ಇದೆ. ಅದಕ್ಕೋಸ್ಕರ ನಾವು ಕಾಂಗ್ರೆಸ್ನ ಇನ್ನು ಮುಂದೆ ಆದರೂ ಕೂಡ ನಮಗೆ ನಮ್ಮ ನಾಯಕ ಕಲಿಸಿಕೊಟ್ಟದ್ದು ಶಾಂತಿಯನ್ನು ನೆಲೆಸಬೇಕು, ಎಲ್ಲಿ ಕೂಡ ಯಾವುದೇ ಅಹಿತಕರ ಘಟನೆ ಆಗದಂತೆ ನೀವು ನೋಡ್ಕೊಳ್ಬೇಕಂತೇಳಿ ನಮ್ಮಲ್ಲಿ ಕಾರ್ಯಕರ್ತರಲ್ಲೂ ಕೂಡ ನಮ್ಮ ನಾಯಕರಲ್ಲೂ ಕೂಡ ನಮ್ಮ ಶಾಸಕರು ಹೇಳುವುದು ನಮಗೆ ಗೊತ್ತಿದೆ, ನಮಗೆ ಅದರ ಬಗ್ಗೆ ಹೆಮ್ಮೆ ಇದೆ. ಆದರೆ ನೀವು ಅದನ್ನು ಇನ್ನೊಬ್ಬರಿಗೆ ನಮ್ಮ ಶಾಸಕ ತಲೆಗೆ ಕಟ್ಟಿ ಅದನ್ನು ಅದು ಹಾಸ್ಯಕರವಂತ ವಿಚಾರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದರೆ ಎಂತೆಲ್ಲ ಏನೆಲ್ಲ ನಡೀಲಿಕ್ಕೆ ಸಂಭವ ಇದೆ ಇದೆ ಅಂತ ಹೇಳುವಂಥದ್ದು ಬಹಳಷ್ಟು ಮತದಾರರಿಗೆ ನೇರವಾಗಿ ಗೊತ್ತಾಗಿದೆ ಅಂತ ಹೇಳಲಿಕ್ಕೆ ಒಂದು ವೇದಿಕೆಯಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಮತ್ತೊಂದು ವಿಚಾರ ಅಂತ ಹೇಳಿದರೆ, ನಾವು ಜನಸಾಮಾನ್ಯರಲ್ಲಿ ಮತ್ತು ಜವಾಬ್ದಾರಿಯಾಗಿರ್ತಕ್ಕಂಥ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಶಾಸಕರು, ಅದು ಯಾವುದೇ ಪಕ್ಷದವರಾಗಿರಲಿ, ಯಾವುದೇ ಕ್ಷೇತ್ರಕ್ಕೆ ಸಂಬಂಧಪಟ್ಟವರಾಗಿರಲಿ, ಕಳಕಳಿಯಾಗಿ ನಾವು ವಿನಂತಿ ಮಾಡೋದೇನು ಅಂತ ಹೇಳಿದರೆ, ಇವತ್ತು ತಮಗೆಲ್ಲ ಗೊತ್ತಿದೆ, ಘಟನೆ ಯಾರು ಬೊಬ್ಬೆ ಹೊಡೆದಂಥವರಾಗಿರ್ಬೋದು ಅಥವಾ ಯಾರು ಚೂರಿ ಇರಿತಕ್ಕೊಳಗಾಗಿರ್ಬೋದು, ಚೂರಿ ಇರಿತನ ಮಾಡಿರುವಂಥವರಾಗಿರ್ಬೋದು, ಇದು ಯಾರೇ ತಪ್ಪಿತಸ್ಥರಿದ್ರು ಕೂಡ ಪೊಲೀಸ್ ಇಲಾಖೆ ಅದರ ವಿರುದ್ಧ ಕಾನೂನು ಕ್ರಮ ಕೈಗೊಂಡೇಗೊಳ್ತದೆ. ಆದರೆ ನಾವು ಇವತ್ತು ಮಾಡಬೇಕಾದಂಥ ನಮ್ಮ ಜವಾಬ್ದಾರಿ ಏನು ಅಂತ ಹೇಳಿದರೆ, ಇಲ್ಲ ಸಲ್ಲದ ಆರೋಪಗಳನ್ನು ಮತ್ತು ಸುಳ್ಳು ಸುದ್ದಿಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ, ಅದು ವಾಯ್ಸ್ ಮೆಸೇಜ್ ಆಗಿರ್ಬೋದು, ನೋಟ್ ಮೆಸೇಜ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಮೆಸೇಜ್ನ ರೂಪಗಳಲ್ಲಿ ಇಂಟರ್ನೆಟ್ಗಳಲ್ಲಿ ಕಮೆಂಟ್ ಆಗಿರುವಂಥ ಹಾಕುವಂಥದ್ದಾಗಿರ್ಬೋದು, ಫೇಸ್ಬುಕ್, ಟ್ವಿಟರ್ ಅಥವಾ ಇನ್ಸ್ಟಾಗ್ರಾಮ್, ಯಾವುದೇ ಸೋಷಿಯಲ್ ಮೀಡಿಯಾ ಇದ್ದರೂ ಕೂಡ ಇಂಥ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನು ಮತ್ತು ಸುಳ್ಳು ವಿಚಾರಗಳನ್ನು, ಸುಳ್ಳು ವಿಷಯಗಳನ್ನು ಹರಡಿಸುವಲ್ಲಿ ಯಾರೂ ಕೂಡ ಪ್ರವೃತ್ತರಾಗಬಾರದು. ದಯವಿಟ್ಟು ಅಂಥದ್ದು ಯಾರಾದರೆ ಮಾಡ್ತಿದ್ರೆ ಈ ಕ್ಷಣವೇ ಅದನ್ನು ನಿಲ್ಲಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು, ಪೊಲೀಸ್ ಇಲಾಖೆಯವರು ತಮ್ಮ ಇಲಾಖೆಯಲ್ಲಿ ಅವರು ಕಾರ್ಯಪ್ರವೃತ್ತರಾಗಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಆ ನಡಿ ತನಿಖೆ ನಡೆಸಿ ಬಂದಂಥ ಸತ್ಯಾಂಶಗಳು ಯಾವುದಿದೆ ಅದನ್ನು ನಾವು ಕಾದು ನೋಡುವಂತ ಹೇಳುತ್ತಾ, ದಯವಿಟ್ಟು ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಶಾಸಕರು ಮತ್ತು ಶಾಸಕರ ಹಿಂಬಾಲಕರಾಗಿರ್ಬೋದು, ಪಕ್ಷದ ಕಾರ್ಯಕರ್ತರು, ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟವರಾಗಿರ್ಬೋದು, ಕಮೆಂಟನ್ನು ಹಾಕುವಂಥದ್ದು, ತಾವು ಹಾಕಿರುವಂಥ ಒಂದು ಸ್ಟೇಟಸ್ಗೆ ಅಥವಾ ತಾವು ಹಾಕಿರುವಂಥ ಒಂದು ಪೋಸ್ಟಿಗೆ ಮತ್ತೊಂದು ಪಕ್ಷದವರು ಕಮೆಂಟ್ ಹಾಕಿ ಸಮಾಜದ ಶಾಂತಿಯನ್ನು ಯಾರೂ ಕೂಡ ಕೆಡಿಸಬಾರದು ಅಂತ ತಮ್ಮ ಮುಖಾಂತರವಾಗಿ ಸಮಾಜದ ಪ್ರತಿಯೊಬ್ಬ ನಾಗರಿಕರಲ್ಲಿ ತಮ್ಮ ಮುಖಾಂತರವಾಗಿ ವಿನಮ್ರವಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಧನ್ಯವಾದ.
Super golden diamonds, Thokkottu Kallapu unity ಸಭಾಂಗಣದ ಬಳಿ, ನಿಮ್ಮ ಬಂಗಾರದ ಬದುಕಿಗಾಗಿ.
ಗೋಲ್ಡ್, ಡೈಮಂಡ್ಸ್ ಆ್ಯಂಡ್ ಜೆಮ್ಸ್, ಮೂರು ಅಂತಸ್ತುಗಳ ಸುಂದರ ರಚನೆ, ಅದರೊಳಗೆ ಚಿನ್ನ, ಬೆಳ್ಳಿ, ವಜ್ರ ವೈಡೂರ್ಯಗಳ ನವನವೀನ ಶೈಲಿಯ ಆಭರಣಗಳ ಭಂಡಾರ.
Super Gold and Diamonds, N S sixty six, Kallapu, Thokkottu, Mangaluru.